ಚಿಂತಾಮಣಿ ನಗರದ ಹೃದಯ ಭಾಗದಲ್ಲಿರುವ ಕೆಎಸ್ಆರ್ಟಿಸಿ ಸರ್ಕಾರಿ ಬಸ್ ನಿಲ್ದಾಣದಲ್ಲಿನ ಹೊಸಕೋಟೆ ಪ್ಲಾಟ್ಫಾರ್ಮ್ ಬಸ್ ನಿಲುಗಡೆ ಬಳಿ ಹಲವು ದಿನಗಳಿಂದ 70 ವರ್ಷ ವಯೋಮಾನದ ಮಾನಸಿಕ ಅಸ್ವಸ್ಥೆ ವೃದ್ಧೆಯೊಬ್ಬಳು ಗಾಳಿ ಚಳಿ ಎನ್ನದೆ ತನ್ನ ಮೂರು ದೊಡ್ಡ ಬ್ಯಾಗುಗಳೊಂದಿಗೆ ತುತ್ತು ಅನ್ನಕ್ಕಾಗಿ, ಹನಿ ನೀರಿಗಾಗಿ ಪರರನ್ನ ಕೇಳದಿದ್ದರೂ ಮುಖ ನೋಟದಿಂದ ಸಾರ್ವಜನಿಕರಿಂದ ಸಹಾಯ ಪಡೆಯಲು ಹಾತೊರೆಯುತ್ತಿರುವ ಈ ನತ ದೃಷ್ಟಿಯ ವಿವರಗಳು ಸಮರ್ಪಕವಾಗಿ ತಿಳಿದು ಬರದಿದ್ದರು, ನೀನ್ಯಾಕೆ ಹೀಗೆ ಬಸ್ ನಿಲ್ದಾಣದಲ್ಲಿ ಕೂತಿದ್ದೀಯಾ ಎಂದು ಕೇಳಿದ್ರೆ ಅವರ ವಿರುದ್ಧ ಚಡಪಡಿಸುವ ಈ ಮಹಿಳೆ ಪ್ರತಿನಿತ್ಯ ಬಸ್ ನಿಲ್ದಾಣದಲ್ಲೇ ಕಾಲ ಕಳೆಯುತ್ತಿದ್ದು, ಪ್ರಯಾಣಿಕರಿಗ್ಯಾರಿಗೂ ತೊಂದರೆಯನ್ನ ನೀಡುತ್ತಿಲ್ಲ. ಬಸ್ ನಿಲ್ದಾಣದಲ್ಲಿನ ಪ್ರಯಾಣಿಕರ ಸಹಾಯ ಪಡೆಯುತ್ತಾ ಅವರು ನೀಡುವ ತಿಂಡಿ ತಿನಿಸುಗಳಿಂದ ತನ್ನ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದು, ತಿಂಡಿ ತಿನಿಸು ಸಿಗದಿದ್ರೂ ಯಾರನ್ನೂ ಸಹ ಕೇಳದ ಈಕೆ ಮಾನಸಿಕ ಅಸ್ವಸ್ಥಳೋ, ಕಷ್ಟಗಳ ಸರಮಾಲೆಗೆ ಸಿಕ್ಕಿ ನೊಂದ ಜೀವವೋ ಗೊತ್ತಿಲ್ಲ. ಈ ತಾಯಿಯ ದಾರುಣ ಸ್ಥಿತಿಗೆ ತನ್ನ ಕರ್ಮ ಫಲವೋ ಆ ವೇದನೆಯ ಬದುಕೋ ಗೊತ್ತಿಲ್ಲದ ಸ್ಥಿತಿಯಲ್ಲಿದ್ದು, ಈಕೆಯ ರಕ್ಷಣೆಗೆ ಧಾವಿಸಿ ಮಾನವೀಯತೆ ಮೆರೆಯಬೇಕಾದದ್ದು ಅತ್ಯಗತ್ಯವಲ್ಲವೇ? ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಡುವ ಅನೇಕ ಸಂಘ ಸಂಸ್ಥೆಗಳು, ಮಹಿಳಾ ಪರ ಸಂಘಟನೆಗಳು, ಸಮಾಜ ಸೇವಕರು, ವೃದ್ಧಾಶ್ರಮಗಳು, ಜನಪ್ರತಿನಿಧಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತಾಲೂಕು ಆಡಳಿತವು ವರ್ಷಕ್ಕೊಮ್ಮೆ ಬರುವ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ಮಹಿಳೆಯರ ರಕ್ಷಣೆಗಾಗಿ ನಿರಂತರ ಶ್ರಮಿಸುತ್ತಿರುವುದಾಗಿ, ಹಲವಾರು ಯೋಜನೆಗಳನ್ನು ಜಾರಿಗೆ ತರುವುದಾಗಿ ಭಾಷಣಗಳನ್ನು ಬೀಗುವವರಿಗೆ ಇಂತಹ ದಯನೀಯರು ಕಣ್ಣಿಗೆ ಕಾಣುವುದಿಲ್ಲವೇ ಎಂಬ ಪ್ರಶ್ನೆ ಸಾರ್ವಜನಿಕರದ್ದಾಗಿದ್ದು, ಈಗಲಾದರೂ ಸಂಬಂಧಪಟ್ಟವರು ಈ ಮಹಿಳೆಗೆ ಆಶ್ರಯ ಕಲ್ಪಿಸುವತ್ತ ಕ್ರಮ ಕೈಗೊಂಡು ಹಾರೈಕೆಯನ್ನ ಮಾಡಬೇಕಾಗಿದೆ. ಬಿದೇವಪ್ಪ, ENEWS TV, Chintamani.